ತನ್ನನ್ನು ತಾನು ಮರೆಯುವುದಕ್ಕೆ ಧ್ಯಾನ ಅಂತ ಹೇಳುದು. ಎಚ್ಚರಿಕೆ ಬಿದ್ದು ತನ್ನನ್ನು ತಾನು ಮರೆತರೆ ಅದು ಪರ್ಫೆಕ್ಟ್. ಅದು ಎಚ್ಚರಿಕೆಯೂ ಇರಬೇಕು, ತನ್ನನ್ನು ತಾನು ಮರಿಬೇಕು. ಆ ತನ್ನನ್ನು ತಾನು ಮರೀಲಿಕ್ಕೆ ಈ ಪ್ರಕೃತಿ ನಮಗೆ ಸಹಾಯ ಮಾಡ್ತಾ ಉಂಟು.
ಹಾಂ,
ಅರ್ಥ ಆಗ್ತದ? ಯಾವಾಗ ಮಾಡ್ತಾ ಉಂಟು?
ರಾತ್ರಿ ಮಲ್ಕೊಂಡಿರೋ ನಿಮ್ಮಲ್ಲಿ ನಾವು ಧ್ಯಾನದಲ್ಲಿ.
ಯಾವಾಗ? ಹಾ, ಇಷ್ಟು ಸತ್ಯ ಗೊತ್ತುಂಟಲ್ಲ.
ಹಾಂ
ಆಗ ಈ ಪ್ರಕೃತಿ ನಮಗೆ ತನ್ನಿತಾನಾಗಿ ಮರೆಸ್ತಾ ಉಂಟು ಅಲ್ವಾ?
ಹಾಂ ಹಾಂ
ತನ್ನಿತಾನಾಗಿ ಈಗ ಸೂರ್ಯ ಉದಯ ಆಗುವಾಗ ಹೇಳ್ಬೇಕು ಅಂತೇಳಿ ಯಾರು ಎಬ್ಬಿಸುದು ನಮ್ಮನ್ನು? ಆ ಸೂರ್ಯ ಅಸ್ತಮಾನ ಆಗಿ ರಾತ್ರಿ ಆಗುವಾಗ ಮಲ್ಕೊಳಿಸ್ಬೇಕು ಅಂತ ಯಾರು ಹೇಳಿದ್ರು? ಯಾರು ಹೇಳುದು?
ತಾನಾಗಿ ಹಾಗೆ ನಡೆಯುತ್ತದೆ.
ಹಾ, ತನ್ನಿಂತಾನಾಗಿ ಅದು ಪ್ರಕೃತಿಯಲ್ಲಿ ನಡೆಯುವಂತ ವಿಚಾರ, ಪ್ರೊಸೆಸ್. ಆಗ ನಿನ್ಗೆ ಭಗವಂತನೇ ಮೌನವಾಗುವಂತೇಳಿ ಇಷ್ಟು ಗಂಟೆ ಕೊಟ್ಟಿದ್ದಾನೆ. ಆ ಅಷ್ಟು ಗಂಟೆಯನ್ನು ನೀನು ಒಳ್ಳೇದಕ್ಕೆ ಉಪಯೋಗಿಸು, ಅದು ಪರ್ಫೆಕ್ಟ್ ಧ್ಯಾನ ಆಗ್ತದಾಗ.
ಸರಿ ಗುರು, ಆಯ್ತು,
ಆ ಯಾವ ರೀತಿ ಹೋಗ್ಬೇಡ.
ಸರಿ.
ಹಾ, ಈಗ ನಿದ್ರೆ ಮಾಡ್ಲಿಕ್ಕೆ ಹೋಗ್ತೇನೆ, ನಿದ್ರೆ ಬರ್ತದೆ, ಒಂದು ಅರ್ಧ ಒಂದು ಅರ್ಧ ಗಂಟೆ ಒಂದು ಗಂಟೆ ನಿದ್ರೆ ಬರ್ತದೆ, ಒಂಥರ ನಿದ್ರೆ ಹಿಡಿತದೆ ಅಂತ ಹೇಳುವ ಸಮಯದಲ್ಲಿ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಕೂತ್ಕೋ, ಓಂ ನಮಃ ಶಿವಾಯ ಏನೋ ಒಂದು ನಿಂಗೆ ಗೊತ್ತಿದ್ದ ಮಂತ್ರವನ್ನು ಹೇಳಿ, ಏನೋ ಒಂದು ಗುರುವನ್ನು ನೆನೆಸಿ, ಎಲ್ಲ ಒಂದು ಮೌನ ಸ್ಥಿತಿಯಲ್ಲಿ ಇದ್ದುಕೊಂಡು ಆ ಕಣ್ಣು ಮುಚ್ಚಿ ಕೂತುಕೊಂಡು ಆ ಒಂದು ಸ್ಥಿತಿಗೆ, ಒಂದು ನಿದ್ರಾ ಸ್ಥಿತಿಗೆ ಮೇಲೆ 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 ಹೋಗುವಾಗ ಶಿವನೇ ಅಂತೇಳಿ ನಮಸ್ಕಾರ ಮಾಡಿ, ಭಗವಂತ ಅಂತ ಹೇಳಿ ನಮಸ್ಕಾರ ಮಾಡಿ ಅಲ್ಲೇ ಮಲ್ಕೋ, ಒಂದೇ ಸ್ಥಿತಿಯಲ್ಲಿ ಮಲ್ಕೋ.
ಹಾಂ,
ಆ ಮಲ್ಕೊಳ್ಳುವಾಗ ಸ್ವಲ್ಪ ಒಂದ್ಸಲ ಬಲದ ಭುಜ ಮೇಲೆ ಮಾಡು, ಒಂದ್ಸಲ ಎಡದ ಭುಜ ಸ್ವಲ್ಪ ಮೇಲೆ ಮಾಡು, ಕಂತ ತನ್ನಿತಾನಾಗಿ ಪ್ರಾಣಾಯಾಮ ಆಗ್ತದೆ. ಹಾ
ನನಗೆ ಇವಾಗ ಸಾಕ್ಷಿ ಇದು ಟ್ರೈ ಮಾಡ್ತಾ ಇದ್ದೀನಿ, ಸಾಕ್ಷಿ ಅದರಲ್ಲೇ ಒಳ್ಳೆ ಪರವಾಗಿಲ್ಲ, ಒಳ್ಳೆ ಸ್ವಲ್ಪ ಉಂಟು.
ಹಾ ಹಾ ಅದು ನಿನಗೆ ಯಾವುದು ಮನಸ್ಸಿಗೆ ತೃಪ್ತಿ ಉಂಟು ಅದನ್ನು ಮಾಡಿಕೊಂಡು ಹೋಗು.
ಸರಿ ಗುರು,
ಆಗ ನಿನ್ನ ನಿನ್ನ ಅನುಭವ ಬೇರೆ ಅಲ್ವಾ?
ಹೌದು.
ಹಾ, ಸುಲಭವಾದ ವಿಷಯ ಹೇಳುದು ನಾನು ಎಲ್ಲರಿಗೂ.
ಹಾಂ
ನಿದ್ರೆ ಮಾಡುವ ಕನಸು ಬೀಳಬಾರದು, ನಿದ್ರೆ ಮಾಡುವಾಗ ಯಾವುದೇ ಒಂದು ವಿಚಾರಗಳು ಬರಬಾರದು. ಇನ್ನು ಕೆಲವರಿಗೆ ನಿದ್ರೆ ಮಾಡುವ ಕೆಲವು ಡಿವೈನ್ ಎನರ್ಜಿಗಳು ಕನೆಕ್ಟ್ ಆಗ್ತದೆ, ಅದು ಕನಸಲ್ಲ.
ಹಾಂ
ಇದು ಇಲ್ಲಿ ಸೂಕ್ಷ್ಮತೆ ಉಂಟು. ಇಲ್ಲಿ ಕನಸು ಯಾವುದು, ರಿಯಾಲಿಟಿ ಯಾವುದು, ಏನೋ ಒಂದು ನಮಗೆ ಗೋಚರ, ಏನೋ ಒಂದು ವಿಷಯ ತೋರಿಸ್ತಾ ಉಂಟು ಅಂತ ಹೇಳುವ ವಿಚಾರವನ್ನು ಅದು ಪ್ರಾಕ್ಟಿಕಲ್ ಆಗಿ ನಾವು ಅಧ್ಯಯನ ಮಾಡಬೇಕು. ಕಂಡುಕೊಂಡ ವಿಚಾರ ಇಲ್ಲಿ ನಡೀತಾ ಉಂಟಾ, ನಮ್ಮ ಆಸುಪಾಸಲ್ಲಿ ನಡೀತಾ ಉಂಟಾ, ಹಿಂದೆ ಮುಂದೆ ನಡೀತಾ ಉಂಟಾ, ಇಲ್ಲ ಬರ್ತಾ ಉಂಟಾ ಅಂತೇಳಿ ನಾವು ಅದನ್ನು ಅಬ್ಸರ್ವ್ ಮಾಡುವಾಗ ಅಂತ ವಿಚಾರ ಪದೇ ಪದೇ ನಮಗೆ ಆಗ್ತಾ ಇರೋದು, ಇದು ನಾವು ಕಾಣ್ತಾ ಇರೋದು ರಿಯಾಲಿಟಿ, ಏನೋ ಒಂದು ವಿಚಾರ ನಾವು ಕಾಣ್ತಾ ಇದ್ದೇವೆ ಅಂತೇಳಿ. ಆಗ ಏನೋ ಒಂದು ನಮ್ಮ ಒಳಗೆ ಒಂದು ಸ್ಥಿತಿಗೆ ಮೇಲೆ ಬಂದಿದ್ದೇವೆ ಅಂತೇಳಿ ಅರ್ಥ. ಹಾ
ಈಗ ಎಲ್ಲೋದ್ರೂ ಎಂಟು ನಂಬರ್ ನಮಗೆ ಬಿಡ್ತಾ ಇಲ್ಲ ಗುರು. ಎಂಟು ಎಲ್ಲೋದ್ರೂ ಎಂಟು ನಂಬರ್.
ಹಾ
ನಮ್ಮ ತಂಗಿ ಹುಟ್ಟಿರೋದು ಎಂಟು, ಆಮೇಲೆ ಪ್ಲ್ಯಾಟ್ಫಾರಮ್ ನಂಬರ್ ಎಂಟು.
ಹಾ
ಏನು ಹೋಗಿ ನೋಡ್ತೀನಿ, ಏನೋ ನಮಗೇನೋ ಒಂದು ರೂಮ್ ಬೀಗ ಕೊಟ್ಟು ಅದು ಎಂಟು. ಸರಿ ಆಯ್ತು, ಇಲ್ಲಿ ಹೋಗಿ ಏನೋ ಅವಾಗ ಎಂಟು, ಸುಮ್ಮನೆ ಎಂಟು ನಮಗೆ ಬರ್ತಾರೆ. ಅಂದರೆ ನಮಗೆ ಇವಾಗ ನಡೀತಾ ಇರೋದು ಎಂಟು.
ಈಗ ಇಲ್ಲಿ ಎಂಟು ನಂಬರ್ ನೋಡಿದ್ಯಾ?
ಇಲ್ಲಿ
ಇಲ್ಲಿ ಯಾಕೆ ನೋಡಿಲ್ಲ? ಇಲ್ಲಿ ಯಾಕೆ ಬಿಟ್ಟಿದೆ ಎಂಟು ನಂಬರ್ ಇಡೀ?
ಇಲ್ಲೆಲ್ಲೂ ಇಲ್ಲ.
ಅಂದ್ರೆ ನೀವ್ ಹೇಳಿ
ನೀನು ಎಂಟು ನಂಬರಲ್ಲಿ ಇದ್ದ ಅಲ್ಲಿ ಹೋದ್ರೆ ನಿಂಗೆ ಎಂಟು ನಂಬರ್ ಕಂಡ್ರೆ ಏನು ಮಾಡುದು?
ಇಲ್ಲ, ನಾವು ಇರೋ ಕಡೆ ಎಂಟು ಸ್ಥಾನ ಕಾಣ್ಕೊಂತ ಇದೆ.
ಅಲ್ಲ, ಹೇಳೋದು ವಿಷಯ. ಈಗ ಕಾಣದ್ರೆ ಇಲ್ಲಿ ಕಾಣ್ಬೇಕಿತ್ತಲ್ಲ, ಅದು ಸತ್ಯ ಆಗ್ತದೆ.
ಹೌದು,
ಇಲ್ಲಿ ಕೂಡ ಅದೇ ಎಂಟು ನಂಬರ್ ಕಾಣ್ಬೇಕಿತ್ತಲ್ಲ, ಯಾವುದೋ ಒಂದು ರೀತಿಯಲ್ಲಿ ಎಂಟು ನಂಬರ್ ಕಾಣ್ಬೇಕಿತ್ತಲ್ಲ. ಹ, ಸ್ವಲ್ಪ ಯೋಚನೆ ಮಾಡು, ತಲೆಬಿಸಿ ಮಾಡಬೇಕು, ಖುಷಿ ಖುಷಿಯಾಗಿದೆ, ಸಂತೋಷವಾಗಿದೆ, ಖುಷಿ ಆಗ್ತಿದೆ ನೋಡಿ ಮಾತಾಡಿ, ಅರ್ಥ ಆಯ್ತಾ? ರವೀಶ್, ಎಂತ ಕಲರ್ ಇದೆ?
Blue, dark blue.
Dark.
ಮತ್ತೆ ಯಾವಾಗ ದರ್ಶನಕ್ಕೆ ಬರ್ಲಿ ಗುರುಗಳೇ?
ಇಷ್ಟು ಆಯ್ತಲ್ಲ, ಇದು ಸಾಕಾಗೋದಿಲ್ವ?
ಅದು ಆದ್ಯ ಆ ದಾಹ ಇನ್ನೂ ತೀರಲ್ಲ, ಇನ್ನೂ ಪಡಿ ಕುಡಿಬೇಕು ಅನ್ನೋದಿರುತ್ತೆ.
ಈಗ ತಕೊಂಡೋದ್ದು ಮುಗ್ದ ನಂತರ ಬಾ. ಈಗ ತಕೊಂಡೋದ್ದು ಕುಡ್ದು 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 ಮುಗ್ದು ಮುಗೀತು ಅಂತ ಆದರೆ ಬಾ.
ಎಲ್ಲಿ ಗುರುಗಳೇ ಮುಗಿಯೋದು? ಮುಗಿಯಕ್ಕೆಲ್ಲ ಆಗಲ್ಲ.
ಹ?
ಅಂದ್ರೆ ನಾವೇನ್ ಹೇಳ್ತೀವಿ, ಗುರು ಒಂದು ಶಕ್ತಿಪಾತದಿಂದನೇ ಶಿಷ್ಯ ಮೇಲ್ ಬೆಳೆಯಕ್ ಸಾಧ್ಯ ಅಂತ ಇದನ್ನ ನಾನು ಒಪ್ತೀನಿ. ಆದ್ರೆ ಅದನ್ನ ನೀವು ಒಂದೇ ಸತಿ ನಮಗೂ ನಾವು ಕೇಳೋದಿಲ್ಲ, ನೀವು ಕೊಡ್ದು ಬೇಡ. ನೀವು ಬೇಕಾದ್ರೆ ಹತ್ತು ವರ್ಷ ಬಿಟ್ಟು ಬಾಪ್ಪ ಅಂದ್ರೆ ಹತ್ತು ವರ್ಷ ಬಿಟ್ಟು ಬರ್ತೀನಿ. ಅಷ್ಟು ಏನಕ್ಕೆ ಅದಕ್ಕೆ ಕಾಯ್ತಾ ಇರ್ತೀನಿ, ಅದಕ್ಕೆ ಪ್ರೇಮದಿಂದ ಕಾಯ್ತಾ ಇರ್ತೀನಿ.
ನೋಡು, ಒಂದು ವಿಷಯ ಹೇಳೋದು ಕೇಳು. ಒಂದು ಗುರು ಆದವರು, ಒಂದು ಜ್ಞಾನದ ಸ್ಥಿತಿಯಲ್ಲಿ ಇದ್ದವರು ನೀನು ಬಾ ಅಂತೇಳಿ ಕರೆಯುವುದೇ ಇಲ್ಲ.
ಹಾ,
ಈ ಸತ್ಯವನ್ನು ತಿಳಿ ಮೊದಲನೇಗೆ.
ಸರಿ. ಹಾ
ಈಗ ಇದೆಲ್ಲ ಆಗುವುದು ಹೇಗೆ ಅಂತ ಹೇಳಿದ್ರೆ, ಈ ನಮ್ಮ ಭಕ್ತರುಗಳಿಗೆ, ನಮ್ಮ ಕೆಲವು ಭಕ್ತರಿದ್ದಾರೆ ನನಗೆ ಮಕ್ಕಳಾಗಿ, ನನ್ನ ಮಕ್ಕಳಾಗಿ ಇದ್ದಾರೆ, ಮಗಳಾಗಿದ್ದಾರೆ, ಒಂದು ಸೊಸೆಯಾಗಿ ಇದ್ದಾರೆ, ಅನೇಕ ರೀತಿಯಲ್ಲಿ ಇದ್ದಾರೆ ನನ್ನ ಬಂಧು ಬಳಗ.
ಹಾ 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 ಸರಿ. ಹಾ ಹಾ
ಅರ್ಥ ಆಯ್ತಲ್ಲ? ಮಗ, ಅಳಿಯ, ಚಿಕ್ಕಪ್ಪ, ದೊಡ್ಡಪ್ಪ, ಈ ಥರ ಸಾವಿರಾರು ಉಂಟು ಈ ಭಕ್ತರಲ್ಲೇ ಇದೆ.
ಹಾ
ಇದು ನಮ್ಮ ಬಂಧು ಬಳಗ. ಈ ಬಂಧು ಬಳಗಕ್ಕೆ ಉಂಟಲ್ವಾ ಒಂದು ಆಸೆ ಆಯ್ತು, ಅರ್ಥ ಆಯ್ತಾ?
ಹ್ಮ್
ಯಾವುದೋ ಒಂದು ರೀತಿಯಲ್ಲಿ ಇದನ್ನು ನಾವು ತೋರಿಸಿಕೊಡ್ಬೇಕು ಪ್ರಪಂಚಕ್ಕೆ ಅಂತೇಳಿ.
ಹಾ
ಅದರಿಂದ ಇಲ್ಲಿ ಸಿಕ್ಕಾಕೊಂಡದ್ದು ಅಂತ ಹೇಳುದು. ಅಷ್ಟು ಸತ್ಯ ಇರ್ತಿದ್ದುಂಟಲ್ಲ, ಅವರವರ ಅಂತರ್ಜ್ಞಾನದಲ್ಲಿ ಬಂದು ಮುಟ್ತಿದ್ರು. ಈ ರೀತಿ ಯೂಟ್ಯೂಬ್ ಎಲ್ಲ ನೋಡಿ ಬರ್ಲಿಕ್ಕಿಲ್ಲ.
ನನಗೂ ಅದೇ ಇಷ್ಟ. ಆದ್ರೆ ಯಾಕೋ ನನ್ನ ಮನಸ್ಸು ಎತ್ಕೊಂಡ್ ಬಂತು ಇದು.
ಈಗ ಹೇಳಿದ ಅರ್ಥ ಆಯ್ತಾ ನಿಮಗೆ?
ಅಲ್ಲ, ನೀವ್ ಹೇಳಿದ್ ನನಗೆ ಅರ್ಥ ಆಯ್ತು.
ಈ ಯೂಟ್ಯೂಬ್ ನೋಡಿ ಬರ್ಲಿಕ್ಕಿಲ್ಲ ಆಯ್ತಾ? ಅಷ್ಟು ಸತ್ಯ ಜ್ಞಾನ ಇರ್ತಿದ್ರೆ ಯೂಟ್ಯೂಬ್ ನೋಡಿ ಯಾರು ಬರ್ಲಿಕ್ಕಿಲ್ಲ.
ಒಳಗಿಂದ ಬರ್ಬೇಕು, ಅವಾಗ ಬರ್ಬೇಕು.
ಆ ಅದು ಒಳಗಿಂದ ಬಂದು ಬರುವಂತ ವಿಚಾರ, ಅರ್ಥ ಆಯ್ತಾ? ಇದೆಲ್ಲ ತುಂಬಾ ಸೂಕ್ಷ್ಮತೆ ಉಂಟು ಇದೆಲ್ಲ.
ಸರಿ ಗುರು.
ಹಾಗೆ ಇನ್ನು ಮೇಲೆ ಈಗ ನಾನು ನೋಡಿದ್ಯಲ್ಲ, ಡೈರೆಕ್ಟ್ ನೋಡಿದ್ಯಲ್ಲ, ಈಗ ಒಂದು ಹೇಳ್ಬೋದು, ಈಗಿನ ಕಾಲಕ್ಕೆ ಅದೊಂದು ಮಾಧ್ಯಮ, ಅದೊಂದು ಬೇಕಾಗ್ತದೆ ಅಂತೇಳಿ.
ಹಾ ಹಾ
ನಮ್ಮ ಭಕ್ತರುಗಳ ಕೋರಿಕೆ, ಆಸೆ, ಭಕ್ತರುಗಳ ಒಂದು ಕೋರಿಕೆ, ಭಕ್ತರುಗಳ ಆಸೆಯನ್ನು ಯಾವುದೋ ಒಂದು ರೂಪದಲ್ಲಿ ಸರಿ ಆಯ್ತು, ಒಳ್ಳೆದಾಗಲಿ ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ಮಾತಾಡುವಂತ ವಿಚಾರ.
ಹಾ ಹಾ
ಯಾವುದೋ ಒಂದು ರೀತಿ ಈ ರೀತಿ ಮಾತಾಡುವ ಕೂಡಲೇ ಒಂದು ವಿಡಿಯೋ ಮಾಡಿ ಇರ್ತಾರೆ.
ಹಾ
ಅರ್ಥ ಆಯ್ತಾ? ಅದು ಅವರವರ ಪರ್ಸನಲ್. ಇನ್ನು ಕೆಲವೆಲ್ಲ ಏನೋ ಒಂದು ಅವರಿಗೆ ಮನಸ್ಸಾದ್ರೆ ಅವರು ಏನೋ ಒಂದು ರೀತಿಯಲ್ಲಿ ಕಳಿಸ್ತಾ ಇರ್ತಾರೆ ಪ್ರಪಂಚಕ್ಕೆ ಅಂತೇಳಿ. ಇಲ್ಲಿ ಒಂದು ಗುರುಗಳ ಸಂದೇಶ, ಅವ್ರು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ, ಇದೇ ನಮ್ಮ ಸೇವೆ ಅಂತೇಳಿ ಅವರೊಂದು ಸೇವೆ ಮಾಡುತ್ತಿರುವಂತ ವಿಚಾರ.
ಹಾ ನಮ್ದು ಅಷ್ಟೇ ಸೇವೆ.
ಅರ್ಥ ಆಯ್ತು ಹೇಳುದು ನಿಂಗೆ?
ಹಾ
ಆಗಿರುವಾಗ ಇಲ್ಲಿ ಬಾಬಾ ಅಂತ ಹೇಳುದಿಲ್ಲ ಯಾರನ್ನು ಅಂತ ಹೇಳುದು. ಇದನ್ನು ಮೊದಲು ಅರ್ಥ ಮಾಡಿಕೊಳ್ಬೇಕು ಅಂತ ಇನ್ನು ಈ ಮಾತನ್ನು.
ಇಲ್ಲ, ನಮ್ಮ
ಒಂದು ಗುರು ಆದವರು ಯಾವತ್ತೂ ನೀನು ಬಾ ಅಂತ ಹೇಳುದಿಲ್ಲ, ಬಂದವನು ನೀನು ಹೋಗು ಅಂತಲೇ ಹೇಳುದು.
ನಮ್ಮ ದಾಹ ನಾವು ಯಾರು ಅಂತ ತಿಳಿಬೇಕು, ಅದು ನಿಮ್ಮ ಒಂದು ಸಹಾಯ ಬೇಕು, ನಿಮ್ಮ ಸೇವೆ, ನೀವು ಭಿಕ್ಷೆ ಹಾಕ್ಬೇಕು ಅಷ್ಟೆ. ಬೇರೆ ಇನ್ನೇನು ನಮಗೆ ಯಾವ ಇದಿಲ್ಲ. ನಾವೇನು ನಮ್ಮ ತಂಗಿ ಆದರೂ ಒಂದೇ ಪ್ರಶ್ನೆ, ನೀವು ಆದರೂ ಒಂದೇ, ಇಬ್ಬರು ಒಂದೇ. ಏನು ಇವ್ರು ಇವ್ರ ಹತ್ರನೂ ಅದನ್ನೇ ಹೇಳಿದ್ದು, ನಿಮ್ಮ ಹತ್ರನೂ ಅದನ್ನೇ ಹೇಳಿದ್ದು. ನಮಗೆ ನಾವ್ಯಾಕೆ ತಿಳಿಬೇಕು ಅನ್ನೋದೇ ಅದೇ ಆಯ್ತು.
ತಿಳಿಯುವ ಸಮಯದಲ್ಲಿ ತಿಳಿತದೆ. ಈ ಆಸೆ ಇದೆ ಅಲ್ವಾ, ಈ ಒಂದು ಆಸೆ ಇದೆ ಅಲ್ವಾ, ನಾನು ಯಾರು ಎಂಬುದನ್ನು ತಿಳಿಬೇಕೆಂಬ ಆಸೆ ಇದೆ ಅಲ್ಲ, ಆ ಈ ಆಸೆಯನ್ನು ಗಟ್ಟಿ ಹಿಡ್ಕೋ.
ಹಾ ಇದೆ ಇದೆ. ಹಾ ಹಾ
ಅರ್ಥ ಆಯ್ತಲ್ವಾ? ಅದು ದುರಾಸೆ ಆಗುದು ಬೇಡ.
ಇಲ್ಲ, ದುರಾಸೆ ಏನಿಲ್ಲ.
ಅರ್ಥ ಆಯ್ತಲ್ಲ? ಬೇಕೇ ಬೇಕು, ಅದು ಪಡ್ಕೊಳ್ಳೇಬೇಕು ಎಂಬ ಒಂದು ವಿಷಯ ಬೇಡ.
ಅಯ್ಯ ಬೇಡ, ಅದು ಬೇಡ, ಅದು ಬೇಡ, ಆ ಥರ ಬೇಡ.
ಒಂದು ಇರಲಿ ಮನಸ್ಸಿನೊಳಗೆ. ಅರ್ಥ ಆಯ್ತಲ್ವಾ? ಇದೊಂದು ಸ್ಥಿತಿ ಉಂಟು ನನ್ನ ಒಳಗೆ, ಆ ಇದಕ್ಕೊಂದು ಉತ್ತರ ಸಿಕ್ಕುವಾಗ ಸಿಗ್ತದೆ. ಕೂಡಿದಷ್ಟು ನಾವು ಒಳಿತನ್ನೇ ಮಾಡಿಕೊಂಡು ಹೋಗುವ, ಒಳ್ಳೆ ವಿಚಾರವನ್ನೇ ಅಧ್ಯಯನ ಮಾಡಿಕೊಂಡು ಹೋಗುವ, ಒಳ್ಳೊಳ್ಳೆ ವಿಷಯದಲ್ಲೇ ನಮ್ಮ ಜೀವನ ಪ್ರಯಾಣ ಇರಲಿ ಅಂತೇಳಿ ಹಾಗೆಯೇ ಹೋಗ್ತಾ ಇರು.
ಹ್ಮ್ ಹ್ಮ್
ಆ ಖಂಡಿತವಾಗಿ ಒಂದು ಒಳ್ಳೆ ದಾರಿ ಸಿಗ್ತದೆ.
ಸರಿ,
ಆ ಭಗವಂತನ ಹತ್ರ ಹೋಗ್ಲಿಕ್ಕೂ ಆಸೆ ಬೇಕು
ಅದೇ ಇರೋದು ಅಷ್ಟೇ, ಬೇರೆ ಇನ್ನೇನಿಲ್ಲ.
ಅಲ್ವಾ? ವಿಷಯ ಹೇಳುದು ನಾನು. ಈ ಪ್ರಪಂಚದಲ್ಲಿ ಬದುಕಲಿಕ್ಕೂ ಆಸೆ ಬೇಕು.
ಹಾ
ಎರಡು ರೀತಿಯಲ್ಲಿ ಉಂಟು. ಅದಕ್ಕೆ ಎರಡು ಹೆಸರು, ಒಂದು ಕಾಮಾಗ್ನಿ, ಒಂದು ಜ್ಞಾನಾಗ್ನಿ.
ಹ್ಮ್.
ಈ ಕಾಮಾಗ್ನಿಯಿಂದ ಜ್ಞಾನಾಗ್ನಿಯಾಗಿ ಪರಿವರ್ತನೆ ಆಗಬೇಕು ಅಂತ ಹೇಳುದು.
ನಿಮ್ಮ ಆಶೀರ್ವಾದ ಇದೆ, ಗುರುಗಳ ಆಶೀರ್ವಾದ ಬೇಕು. ನಮ್ಮ ಗುರುಗಳನ್ನ ನಾವು ತುಂಬಾ ನಂಬ್ತೀವಿ.
ಖಂಡಿತವಾಗಿಯೂ ಪ್ರತಿಯೊಬ್ಬ ಜೀವನದಲ್ಲಿ ಅವನಿಗೆ ತಿಳಿದೋ ತಿಳಿಯದೆಯೋ ಗುರುವನ್ನು ನಂಬಿ ಆಗ್ಬೇಕು. ಯಾವುದೋ ಒಂದು ರೀತಿ ನಂಬಿ ಆಗ್ಬೇಕು. ಗುರುಗಳು ಇಲ್ಲ ಅಂತ ಹೇಳುವವನು ಕೂಡ ಯಾವುದೋ ಒಂದು ರೀತಿಯಲ್ಲಿ ಅವನಿಗೆ ತಿಳಿಯದೆ ಅವನು ನಂಬುವ ಸ್ಥಳದಲ್ಲೇ ಒಂದು ಗುಪ್ತವಾಗಿ ಗುರು ಇರ್ತಾರೆ, ಅದು ಅವನಿಗೆ ಗೊತ್ತಿಲ್ಲ. ಅರ್ಥ? ಈ ಗುರುಗಳನ್ನೇ ನಂಬುದಿಲ್ಲ, ಆ ದೇವಸ್ಥಾನಕ್ಕೆ ಹೋಗ್ತಾರೆ ಅಂತ ತಿಳ್ಕೊಳ್ಳಿ, ಅಲ್ಲ ಹೇಳುದು ವಿಚಾರ ಅರ್ಥ ಆಯ್ತಲ್ಲ.
ಇಲ್ಲ ಇಲ್ಲ ಅಲ್ಲ.
ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸುತ್ತಮುತ್ತಲೂ ಅಲ್ಲ ದೇವಸ್ಥಾನದೊಳಗೂ ಎಲ್ಲಿಯೋ ಒಂದು ಗುರುವಿನ ಸಮಾಧಿ ಇರ್ಬೋದು.
ಹಾ ಹಾ
ಅರ್ಥ ಆಗ್ತಾ ಹೇಳುದು ನಿಮಗೆ? ಹಾ, ಇದು ಕೆಲವೆಲ್ಲ ರೀತಿಯಲ್ಲಿ ಅದು ಗುಪ್ತ ಗುಪ್ತವಾಗಿ ಸೂಕ್ಷ್ಮ ಸೂಕ್ಷ್ಮವಾಗಿ ಇರ್ತದೆ. ಇದು ಮನುಷ್ಯನ ಕಣ್ಣಿಗೆ ಕಾಣುವುದಿಲ್ಲ ಅಂತ ಹೇಳುದು.
ಆ ಗುರು ಇಲ್ಲದೆ ಯಾವುದಿಲ್ಲ ಅಂತ ಹೇಳ್ತಾರೆ.
ಹೌದು, ಇದು ನಾವು ಒಪ್ತೀವಿ. ನಾವು ಅದಕ್ಕೆ ಯಾರ ನೋಡ್ಬೇಕು ಅನ್ನೋ ಮನ್ಸಲ್ಲಿ ಬಂದ್ರೆ ಬನ್ನಿ.
ಖಂಡಿತವಾಗಿ ನೋಡ್ಬೇಕು ಅಂತಿದ್ರೆ ಮನಸ್ಸಿದ್ರೆ ಬಾ, ನಾನು ಸಿಗ್ತೇನೆ ಅಂತೇಳಿ ಬರಬೇಡ.
ಇಲ್ಲ ಗುರುಗಳೇ, ನನ್ಗೇನು ಇಲ್ಲ ಇಲ್ಲ, ನನ್ಗೆ ನನಗೆ ಇದು ಕೊಡಿ ಏನು ಇಲ್ಲ, ಸಿಗ್ಲಿ ಇನ್ನೂ ಎರಡು ದಿನ ಕಾಯಿಸ್ತೀರ ಪರವಾಗಿಲ್ಲ,
ಹಾ, ನಾನು ನನ್ನ ಹತ್ರ ಮಾತಾಡಿ ಸಿಗ್ತೇನೆ ಅಂತೇಳಿ ಬರಬೇಡ. ಅರ್ಥ ಆಯ್ತಾ?
ಇಲ್ಲೇ ಸೇವೆ ಮಾಡ್ಕೊಂಡಿರ್ತೀವಿ.
ಇಲ್ಲಿ ಸೇವೆ ಮಾಡಿಕೊಂಡಿರು ಬಂದು ಏನೋ ಹೇಳ್ತಾರೆ ಸೇವೆ, ಗುಡಿಸುದ, ಒರೆಸುದ, ಕಕ್ಕಸ್ ತೊಳೆಯುದ, ಕಟಿಂಗ್ ಕಟಿಂಗ್ ಮಾಡುದ, ಪಾತ್ರೆ ತೊಳೆಯುದ, ಎಂಥದೆಲ್ಲ ಏನೋ ಒಂದು ಇರ್ತದೆ.
ಸರಿ ಗುರು, ಸರಿ ಗುರು,
ಇಲ್ಲಿ ಇದ್ದವರು ಹೇಳ್ತಾರೆ, ಅದನ್ನು ಮಾಡಿಕೊಂಡಿರು. ಬೆಳಿಗ್ಗೆ ಮಾತ್ರ ಬೇಗ ಹೇಳ್ಬೇಕು, ಅರ್ಥ ಆಯ್ತಲ್ವ?
ಹೌದು, ಓಕೆ
ಸಿಕ್ಕಿದ್ದನ್ನು ಊಟ ಮಾಡಬೇಕು ಅಷ್ಟೇ.
ಓಕೆ.
ಅದು ಬೇಕು ಇದು ಬೇಕು ಅಂತ ಹೇಳಿದ್ರೆ ಆಗುದಿಲ್ಲ.
ಇಲ್ಲ ಇಲ್ಲ, ಅದು ನಮಗೇನು ಅದು ನಮಗೆ ಅದೇನು
ಹಾ, ಇದಕ್ಕೆಲ್ಲ ಒಂದು ಸರಿಯಾಗಿದ್ರೆ, ಹಾ, ಇಲ್ಲೇ ಸ್ಥಿತಿಗಳಿಗೆ ಸರಿಯಾಗಿದ್ರೆ, ಹಾ, ನಾನು ಹೂ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳುದಲ್ಲ.
ಅಲ್ಲ, ನೀವು ಹ್ಞೂ ಅಂದರೆ ನಾನು ಇವತ್ತಿಂದನೇ ಬರೋದು.
ಗುರು ಬಾ ಅಂತ ಹೇಳುದಿಲ್ಲ, ಹೋಗು ಅಂತ ಹೇಳುದಿಲ್ಲ. ಅದು ನಿನ್ನ ವಿಧಿಯಲ್ಲಿದ್ದರೆ ತನ್ನಿಂತಾನಾಗಿ ನಡೀತದೆ.
ಸರಿ
ನಿನ್ನ ವಿಧಿಯಲ್ಲಿ ಇದ್ದರೆ ಹಾಗೆ ಅಂತ ನೀನು ಬಂದ ಕೂಡಲೇ ಸ್ವೀಕಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಸರಿ ಗುರು.
ಅರ್ಥ ಆಯ್ತಲ್ವ? ಸಮುದ್ರಕ್ಕೆ ನದಿ ಸೇರುವಾಗ ಸಮುದ್ರ ಸ್ವೀಕರಿಸಬೇಕು, ಅದು ದೂಡ್ತಾನೆ ಇರ್ತದೆ. ದುಡಿ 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 ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಮತ್ತೆ ಆ ಒಂದು ಪವಿತ್ರವಾದ ನೀರನ್ನು ಅದು ಒಳಗೆ ತಗೊಳ್ತದೆ. ಅದೇ ನೀರು ಪುನಃ ಮಳೆಯಾಗಿ ಬರ್ತದೆ. ಆ ಮಳೆ ನೀರೇ ಮುತ್ತಾಗಿ ಸಿಗ್ತದೆ.
ಅಂದರೆ ನೀವು ಕರೆಯೋವರೆಗೂ ನೀವು ವೆಯ್ಟಿಂಗ್ ಲಿಸ್ಟಲ್ಲೇ ಇರೋ ಅಂತ.
ನಾನು ಕರೆಯುವವರೆಗೂ ಅಂತಲ್ಲಪ್ಪ, ಆ ವಿಧಿ ಕಾಲ.
ಆಯ್ತು,
ಅರ್ಥ ಆಯ್ತಲ್ಲ? ಅದು ಯಾವ ಗುರುವಿನ ಹತ್ರ ಕರ್ಕೊಂಡೋಗಿ ಬಿಡ್ತದೆ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ.
ಸರಿ,
ಆ ಕಾಲ, ಆ ಸಮಯ ಬರುವಾಗ ನೀನು ಎಲ್ಲಿಗೆ ಹೋಗಿ ಮುಟ್ಟಬೇಕು ಅಲ್ಲಿ ಹೋಗಿ ಮುಟ್ಟುತ್ತಿ. ಆದ್ರೆ ನಿನ್ನೊಳಗೆ ಒಂದು ಒಂದು ಒಳ್ಳೆ ಆಸೆ ಉಂಟಲ್ಲ, ನಾನು ಯಾರೆಂಬುದು ತಿಳಿಬೇಕಪ್ಪ, ಈ ಜನ್ಮ ಅಂದ್ರೆ ಏನು ತಿಳಿಬೇಕೆಂಬ ಆಸೆ ಉಂಟಲ್ಲ, ಆ ಆಸೆ ಒಳ್ಳೆ ಆಸೆ ಅಂತ ಹೇಳುದು.
ಹಾಂ ಹಾಂ,
ಅದು ಪವಿತ್ರವಾದ ಆಸೆ ಅಂತ, ಆ ಪವಿತ್ರವಾದ ಸ್ಥಿತಿ ಅಂತ ಹೇಳುದು. ಆ ಸ್ಥಿತಿ ನಿನಗೆ ಯಾವಾಗ ಆ ಭಗವಂತ ಕೊಡಬೇಕು ಅಂತೇಳಿ ಇಷ್ಟಪಡ್ತಾನೋ ಆವಾಗ ನಿನಗೆ ತನ್ನಿಂತಾನಾಗಿ ಅದು ಸಿಗ್ತದೆ. ನೀನು ಮಲ್ಕೊಂಡಿದ್ರೂ ನಿನ್ನನ್ನು ಎಬ್ಬಿಸಿಕೊಡುತ್ತೆ.
ಸರಿ ಗುರು,
ಈ ಸತ್ಯವನ್ನು ನಿನಗೆ ಸಿಗಬೇಕು ಅಂತ ಇದ್ರೆ, ಆ ಸತ್ಯ ತಿಳಿಬೇಕು ಅಂತ ಇದ್ರೆ ಅದು ತನ್ನಿಂತಾನಾಗಿ ತಿಳಿತದೆ. ಅದು ಯಾವುದೇ ಗುರುವಿಂದ ಕೊಡ್ಲಿಕ್ಕೆ ಆಗುದು. ಗುರುವಿನ ದಾರಿ ಹೇಳ್ಬೋದು, ಈ ದಾರಿಲಿ ಹೋಗಿ ಈ ದಾರಿಲಿ ಹೋಗು ಅಂತ. ಈಗ ಹೇಳುವುದೆಲ್ಲ ದಾರಿ.
ಸರಿ ಗುರು.
ಅರ್ಥ ಆಗ್ತದೆ? ಹಾ, ಒಟ್ಟಿನಲ್ಲಿ ನಿನ್ನನ್ನು ಕೂಡಿದ ಶುದ್ಧದ ಮಟ್ಟದಲ್ಲಿ ಇಟ್ಟುಕೋ, ಒಳಗೆ ಹೊರಗೆ ಅಲ್ಲ.
ಅಲ್ಲ, ಈ ಒಳಗೆ ನೋಡಿ, ಹೊರಗೆ ಪ್ರಪಂಚ ನೋಡಿ ಒದೆ ತಿಂದ ನೀವು ಒಳಗೆ ನೋಡ್ಬೇಕಾಗಿ.
ಅಷ್ಟೇ ಹೇಳೋದು. ಸಿಗುವ ಸಮಯದಲ್ಲಿ ಸಿಕ್ಕೇ ಸಿಗ್ತದೆ ಅಂತ ಹೇಳುದು. ಕಾಲಕ್ಕೆ ಬಿಟ್ಟು ಬಿಡು, ಕಾಲ ಕೊಡುವ ಉತ್ತರ ಸತ್ಯವಾದ ಉತ್ತರವಾಗಿರ್ತದೆ ಅಂತ ಹೇಳುದು. ಅದು ಯಾರನ್ನು ಬಿಟ್ಟಿಲ್ಲ ಕಾಲ.
ಸರಿ,
ಅರ್ಥ ಆಯ್ತಲ್ವ? ಹಾ, ಒಳ್ಳೆದನ್ನು ಕೇಳ್ತೀಯ, ಒಳ್ಳೆದನ್ನೇ ಕೊಡ್ತದೆ.
ಅಷ್ಟೇ. ಇಲ್ಲ, ಕೇಳಿ ಪಡೆದು ಅನುಭವಿಸಿ ಸಾಕಾಗಿದೆ.
ಶುಭವಾಗಲಿ ನಿಮಗೆ, ಒಳ್ಳೆಯದಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.